Guys, welcome back to our channel. ಇವಾಗ ನಾವು ಎಲ್ಲಿಗೆ? ಗೌತಮಿ ಅವ್ರ ಮನೆಗೆ ಹೋಗ್ತಿದ್ದೀವಿ. ವರಮಹಾಲಕ್ಷ್ಮಿ ಹಬ್ಬ ಪೂಜೆ ಇದೆ ಅಂತ ಕರೆದಿದ್ದಾರೆ. ಯಾಕಂದ್ರೆ ಅವ್ರ ಮನೇಲಿ ಎಲ್ಲರೂ ಇನ್ವೈಟ್ ಮಾಡಿದ್ದಾರೆ.
ಅಮ್ಮನೂ ಕರೆದಿದ್ದಾರೆ.
ನಾವು ಮೂವರು ಯಾವಾಗ್ಲೂ ಹೋಗೇ ಹೋಗ್ತೀವಿ ಅವ್ರ ಮನೇಲಿ ಯಾವುದೇ ಪೂಜೆ ಇದ್ರು. ಇವಾಗ ಕ್ಲಾಸ್ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ನಾವು ಮೂವರು ಹಾಸ್ಟೆಲ್ ಅಲ್ಲಿ ಇರೋದ್ರಿಂದ,
ಕ್ಲಾಸ್ ಅಟೆಂಡ್ ಮಾಡಿಲ್ವಾ ಗೈಸ್?
ನಾವು ಮೂವರು ಇಲ್ಲಿರೋದ್ರಿಂದ, PGಲಿ ಇರೋದ್ರಿಂದ ಅವ್ರ ಮನೆಗೆ ಹೋಗ್ತೀವಿ. ಇನ್ನುಳಿದವರೆಲ್ಲ ಅವ್ರವ್ರ ಮನೇಲಿ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಇವಳು ಕ್ಲಾಸ್ ಅಟೆಂಡ್ ಮಾಡಿ ಬಂದು, ಇವಳು ಶ್ರೇಯಾ ಒಬ್ಳೆ.
ನಾವಲ್ಲ.
ಇವಳೇನಿಲ್ಲ, ನಾವೇನಿಲ್ಲ. ನಮ್ಮ ಕ್ಲಾಸಲ್ಲಿ ಸ್ಟ್ರೆಂತ್ ಇರಲಿಲ್ಲ, ಸೊ ನಾವ್ಯಾರು ಹೋಗಿಲ್ಲ.
ನಂಗೆ ಆಕ್ಚುಲಿ ಫ್ರೈಡೆ ಕ್ಲಾಸೇ ಇಲ್ಲ ಗೈಸ್.
ಏನೂ ಮಾಡೋಕ್ಕಾಗಲ್ಲ. ನಮಗೆ ಮಧ್ಯಾಹ್ನ ಮೇಲೆ ಕ್ಲಾಸ್ ಇರಲ್ಲ, ಅವ್ರಿಗೆ ಫ್ರೈಡೆ ಕ್ಲಾಸ್ ಇರಲ್ಲ.
ಅಷ್ಟೇ ಗೈಸ್. ಸೊ ಅವ್ರ ಮನೆಗೆ ಹೋದ್ಮೇಲೆ ಸಿಗ್ತೀನಿ. ಬಾಯ್.
See you, bye. ಇವಾಗ ಗೌತಮಿ ಮನೆಗೆ ಬಂದ್ವಿ ಆಲ್ರೆಡಿ.
ಆಲ್ರೆಡಿ ಗೌತಮಿ ಮನೆಗೆ ಬಂದ್ವಿ.
ಇವಾಗ ಅವ್ರ ಮನೆಯೊಳಗೆ ಹೋಗ್ತಿದ್ದೀವಿ. ಅವಳಿಗೆ ಅಂತ ಇದನ್ನ ಗಿಫ್ಟ್ ತಗೊಂಡ್ಬಂದಿದ್ದೀವಿ.
ಸುಳ್ಳು.
ಗೈಸ್, ಗೌತಮಿ ಮನೆಗೆ ಬಂದಿದ್ದು ನೋಡಿ. ಅವ್ರ ಮನೇಲಿ ಹೋಳಿಗೆ, ಬೀನ್ಸ್ ಪಲ್ಯ, ಏನದು?
ಕೋಸಂಬರಿ.
ಕೋಸಂಬರಿ, ಹಪ್ಪಳ.
ಕೇಳ್ಸೋದೇ ಇಲ್ಲ ಅದು ನೀನು ಹೇಳೋದಕ್ಕೆ.
ಏ
ವಾಯ್ಸ್ ಓವರ್ ಮತ್ತೆ ಕೊಡ್ಬೇಕು.
ಗೈಸ್, ಇವಾಗ ಏನೋ ಊಟ ಮುಗಿಸ್ಕೊಂಬಂದು ಕುತ್ಕೊಂಡಿರೋದು. ಇವಾಗ ಗೌತಮಿ ಅಡಿಕೆಲೆ ತೊಗೊಂಬರಕ್ಕೆ ಹೋಗಿದ್ದಾಳೆ. ನಾವೆಲ್ಲ ತಿನ್ನ ಹಾಕೊಳ್ಳೋಣ ಅಂತ ರೆಡಿಯಾಗಿದ್ದೀವಿ. ಇಲ್ಲೊಂದು ಹುಡುಗಿ ಮಲ್ಕೊಂಡೈತೆ, ಎದ್ದೇಳ್ತಿಲ್ಲ, ಡೋ ಮಾಡ್ತಾಳೆ. ತೇಜಸ್ವಿನಿ, ತೇಜಸ್ವಿನಿ ಗೊಬ್ಬರ ಹಾಕೊಂಡು ಮಕ್ಕಂತಾಳೆ. ಫ್ರೆಂಡ್ಸ್ ಮನೆಗೆ ಬಂದಾಗ ಬರೀ ಮಕ್ಕಳದೇ ಮಾಡ್ತಾಳೆ.
ಎಲ್ಲರಿಗೆ ತಗೊಂಬ ಅಂದಿದ್ದು ನಾನು.
ಎದ್ದೇಳು ನೋಡೋಣ.
ಎದ್ದು ಎದ್ದು, ಓ ಫೇಸ್ ತೋರಿಸು.
ತೋರ್ಸೆ.
ಬೇಡ.
ತೋರ್ಸಿ. ಬರೀ ಮಕ್ಕಳದೇ ಮಾಡ್ತಾಳೆ ಗೈಸ್ ಇವ್ಳು. ಬರೀ ಮಕ್ಕಳದೇ.
ಏ, 5 ಗಂಟೆಗೆ ಇದ್ದೀನಿ ಇವತ್ತು.
ಅಪರೂಪಕ್ಕೆ ಎದ್ದಿರ್ತಾಳಲ್ಲ, ಏನೂ ಮಾಡೋಕ್ಕಾಗಲ್ಲ.
ಇಲ್ಲ, ಅವಳು ಯಾವಾಗಲೂ ಎದ್ದೇಳ್ತಾಳೆ. 5 ಗಂಟೆಗೆ ಸ್ನ್ಯಾಪ್ ಹಾಕ್ತಾಳೆ ಗೈಸ್.
ಅಷ್ಟು ಓದ್ತಿರ್ತಾರೆ, ಡೆಡಿಕೇಶನ್ ಲೆವೆಲ್.
ಹಾ, ಎಲ್ಲಡಿಕೆ ತಂದ್ಲು ಗೈಸ್.
ಇವಾಗ ಹಾಕ್ಕೊಳ್ಳೋದೇ ಯಾಕೆ ಕುತ್ಕೊಂಡು? ಅಕ್ಕ ತಗೊಂಡ್ ಕೊಟ್ಟಾರ ನಮಗೆ. ತೇಜಸ್ವಿನಿ, ನಂಗೆ ಪಾನ್ ಮಾಡ್ಕೊಡ್ತಿದ್ಯಾ? ನಂಗೆ ಪಾನು?
ಫೇಸ್ ತೋರಿಸು.
ಯಪ್ಪ, ತೋರ್ಸು ಫೇಸ್ನ. ಅದು ನನಗೆ ಫಾರ್ the first time ನಮ್ಮ ಗ್ರೂಪಲ್ಲಿ ನನಗೆ ಅಂತ ಮಾಡ್ಕೊಡ್ತಿರೋದು. ಎಲ್ಲಿ? ಏ ಎತ್ತೆ ತೇಜಸ್ವಿನಿ, ಎಲ್ಲಿ ಕೊಡು.
ಏನು ಫಸ್ಟ್ ಟೈಮಾ?
ಹ್ಮ್.
ಮುಖ ತೋರ್ಸೆ.
ಮಗಳೇ, ಫಸ್ಟ್ ಟೈಮ್ ಅಂದ್ರೆ ಏ ದೊಡ್ಡದೇ ಇತ್ತು, ನನಗಂತೂ ತಗೊಂಡಿದ್ದೆ. ಬೇಡ ಅಕ್ಕ.
Emotional damage.
ಗೌತಮಿ friend ಅನಾಗ. ನಮ್ಮ ವ್ಲಾಗಲ್ಲಿ ಹೊಸೊಬ್ರು ಬರ್ತಿರೋದು ಇವಾಗ. ಕೇಳಿಸ್ತಾನೆ ಇಲ್ಲ ಹಾಯ್ ಮಾಡ್ತಿರೋದು.
ಎಷ್ಟೊತ್ತಿಂದ ಇಲ್ಲಿದೆ.
ಅವಾಗಿಂದ ಕಿರ್ಚ್ತಾ ಇದ್ರು, ಇವಾಗ ಸೈಲೆಂಟ್ ಆಗಿದೆ.
ಹಾ, ಫುಲ್ ಜೋರಿದ್ದಾರೆ, ಆದ್ರೆ ಸುಮ್ಮನೆ ಇದ್ರಲ್ಲಿ ಮಾತ್ರ ಡೌ ಮಾಡೋ ಥರ ಆಗ್ತಿರೋದು. ಇಷ್ಟೋ ತನಕ ಫುಲ್ ಜೋರ್ ಜೋರಾಗಿ ಮೈಕೇ ಬೇಡ ಇವ್ರಿಗೆ ಅನ್ಸುತ್ತೆ. ಇವ್ರ ಮೂವರ್ ಫ್ರೆಂಡ್ಶಿಪ್, ಇನ್ನೊಬ್ರು ಶ್ರೇಯಾ ಅಂತ ಇದ್ದಾರೆ. ಇವ್ರ ಮೂವರಲ್ಲಿ ಇವರೇ ಸ್ವಲ್ಪ ಜೋರು. ಅವ್ರು ಬಂದ್ಮೇಲೆ ಗೌತಮಿ ಫುಲ್ ಸೈಲೆಂಟ್. ನಮ್ಮ ಇಡೀ ಕಾಲೇಜಲ್ಲೇ ಅನ್ಬೋದು.
ಮಾಡ್ಬೇಕಲ್ಲ ಪಾಪ.
ಕಾವ್ಯ, ಆಗ್ಬೇಡ ಕಾವ್ಯ, ಪ್ಲೀಸ್.
ನೀವು ಬನ್ನಿ ಮಾಡಿ. ಏ ಇಲ್ಲ, ಬನ್ನಿ.
ಬಿಡಿ, ಹೋಗ್ಲಿ ಬಿಟ್ಬಿಟ್ಟು ಅನ್ನ ಸ್ವಲ್ಪ.
ಕೊಡ್ತೀನಿ.
ಬಾಯ್. ಒಳ್ಳೆ ಕರಿ.
ಅನಘ, ಬಾಯ್ ಬಾಯ್ ಬಾಯ್.
ಏನ್ ಹಬ್ಬ ಇದ್ರು ಕರೀತಾರೆ ಪಾಪ.
ಯಾವ
ಯಾವ ಹಬ್ಬಕ್ಕೂ ಬಿಟ್ಟಿಲ್ಲ, ಬಟ್ ನಾವು ಇವಾಗ ಇವಾಗ ಹೋಗ್ತಿದೀವಿ ಅಷ್ಟೇ.
ಮುಂಚೆ ಹೋಗ್ತಿರ್ಲಿಲ್ಲ, ಇವಾಗ ಸ್ವಲ್ಪ ಹೋಗ್ತಿರೋದು. ಮಧ್ಯಾಹ್ನ ಎಲ್ಲ ಚೆನ್ನಾಗಿತ್ತು. ಅವಳ ಫ್ರೆಂಡ್ ಬಂದಿತ್ತು ಅನಾಗ, ಅವಳ ಜೊತೆ ಎಲ್ಲ ಮಾತಾಡ್ಕೊಂಡೆಲ್ಲ ಮಾಡಿ ಇವಾಗೆಲ್ಲ ಲಾಸ್ಟಲ್ಲಿ ಅವಳು ರೆಡಿ ಆದ್ಲು. ಆ ಕ್ಲಿಪ್ ಬರುತ್ತೆ. ಆಮೇಲೆ ತಾಂಬೂಲ ಎಲ್ಲ ಇಸ್ಕೊಂಡು, ಇಸ್ಕೊಂಡು ಕೊನೆಗೂ ಹೊರಡ್ತೀವಿ.
ತಾಂಬೂಲ ಎಲ್ಲ
ಸೊ ಇಲ್ಲಿಗೆ ಈ ವ್ಲಾಗ್ ಎಂಡ್ ಮಾಡ್ತಿದ್ದೀವಿ. ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.
ಬಾಯ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ.